ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Abhishek Gunaki official YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಗಾಂವದಿಂದ ಮಾಲಿಯ ತರಲಾಕ ಹೊಂಟು ನಡೆದಾರ. ಹನುಮಂತ ಪೂಜಾರಿ ಭಕ್ತರನ ಕರ್ಕೊಂಡು ಬಂದ್ರು ವಿಜಯಪುರ. ಮಾರುತಿ ದೇವ ಋಷಿ ಅಣ್ಣಪ್ಪ ಅಜ್ಜಾರು ಚಾಲನೆ ನೀಡ್ಯಾರ. ಡಿ ವೈ ಎಸ್ ಪಿ ಸಾಯಬಾರ. ಕೂಡಿದ ಸಭಾದಾಗ ಹಾಡಿ ಹೇಳತೀನಿ ಕೇಳರಿ ಹಿರಿಯರ. ಯಕ್ಷಂಬ ಊರ ಬೀರ ದೇವರ ಜಾತರಿ ಸಡಗರ. ಎಲ್ಲರೂ ಕೂಡಿ ಭಕ್ತಿಯದಿಂದ ನೋಡಿ ಗುರುವಿನ ಸದರ. ಕರ್ಪೂರ ಹಚ್ಚಿ ಮಂಗಲ ಹಾಡಿ ಜ್ಯೋತಿ ಬೆಳಗ್ಯಾರ. ಅಮಾವಾಸ್ಯೆ ದಿವಸ ನನ್ನಪ್ಪ ಬೀರಣಗ ಮಾಲಿಯ ಎರಸ್ಯಾರ. ಅಮಾವಾಸ್ಯೆ ದಿವಸ ನನ್ನಪ್ಪ ಬೀರಣಗ ಮಾಲಿಯ ಎರಸ್ಯಾರ. ಮಾಲಿಯ ಒಳಗ ಕುಂತು ನನ್ನಪ್ಪ ಕಣ್ಣ ತೆರದಾರ, ಬಂಗಾರ ಕಣ್ಣ ತೆರದಾರ. ಕೂಡಿದ ಸಭದಾಗ ಹಾಡಿ ಹೇಳತೀನಿ ಕೇಳರಿ ಹಿರಿಯರ. ಯಕ್ಷಂಬ ಊರ ವೀರ ದೇವರ ಜಾತರಿ ಸಡಗರ. ಸಭದಾಗ ಹಾಡಿ ಹೇಳತೀನಿ ಕೇಳರಿ ಹಿರಿಯರ. ಯಕ್ಷಂಬ ಊರ ಬೀರ ದೇವರ ಜಾತರಿ ಸಡಗರ. ಭಕ್ತಿದಿಂದ ಬಂಡಾರ ಬಾಳೆಲ್ಲ ಬಂಗಾರ. ಭಕ್ತಿದಿಂದ ಬಂಡಾರ ಬಾಳೆಲ್ಲ ಬಂಗಾರ.
ಇರುವುದರೊಳಗ ಬಂದೊಮ್ಮೆ ನೋಡೋ ಯಕ್ಸಂಬ ಕ್ಷೇತ್ರ, ಯಕ್ಸಂಬ ಕ್ಷೇತ್ರ. ಕೂಡಿದ ಸಭದಾಗ ಹಾಡಿ ಹೇಳತೀನಿ ಕೇಳರಿ ಹಿರಿಯರ. ಯಕ್ಸಂಬ ಊರ ಬೀರ ದೇವರ ಜಾತರಿ ಸಡಗರ.
ಕ್ಷೇತ್ರ ಯಕ್ಸಂಬ ಕ್ಷೇತ್ರ ಕೂಡಿದ ಸಭದಾಗ ಹಾಡಿ ಹೇಳತೀನಿ ಕೇಳರಿ ಹಿರಿಯರ.
ಯಕ್ಷ
ಊರ ಬೀರ ದೇವರ ಜಾತರಿ ಸಡಗರ.
ಭಕ್ತಿದಿಂದ ಭಂಡಾರ ಹಚ್ಚೋ ಬಾಳೆಲ್ಲ ಬಂಗಾರ. ಭಕ್ತಿದಿಂದ ಭಂಡಾರ ಹಚ್ಚೋ ಬಾಳೆಲ್ಲ ಬಂಗಾರ. ಇರುವುದರೊಳಗ ಬಂದ ನೋಡೊಮ್ಮೆ ಯಕ್ಸಂಬ ಕ್ಷೇತ್ರ, ಯಕ್ಸಂಬ ಕ್ಷೇತ್ರ. ಕೂಡಿದ ಸಭದಾಗ ಹಾಡಿ ಹೇಳತ್ತೀನಿ ಕೇಳರಿ ಹಿರಿಯರ.
ಹೌದು ಹೌದು.
ಯಕ್ಸಂಬ ಊರ ವೀರ ದೇವರ ಜಾತರಿ ಸಡಗರ.
ಭಕ್ತಿಯಿಂದ ಬಂಗಾರ ಹಚ್ಚ ಬಾಳೆಲ್ಲ ಬಂಗಾರ. ಭಕ್ತಿಯಿಂದ ಬಂಗಾರ ಹಚ್ಚ ಬಾಳೆಲ್ಲ ಬಂಗಾರ.
ಇರುವುದರೊಳಗ
ಬಂದೊಮ್ಮೆ ನೋಡು ಯಕ್ಸಂಬ ಕ್ಷೇತ್ರ, ಯಕ್ಸಂಬ ಕ್ಷೇತ್ರ. ಕೂಡಿದ ಸಬಲಗ ಹಾಡಿ ಹೇಳ್ತೀನಿ ಕೇಳೋರು ಹಿರಿಯರ. ಸಂಬವರ ವೀರನ ಜಾತ್ರೆ ಸಡಗರ.
ದೇವರ ನಂದಗಾವದಿಂದ ಮಾಲೆಯ ತರಲಾಕ ಹೊಂಟು ನಡೆದಾರ. ಹನುಮಂತ ಪೂಜಾರಿ ಭಕ್ತರನ ಕರ್ಕೊಂಡು ಬಂದ್ರು ವಿಜಯಪುರ. ನಂದಗಾವದಿಂದ ಮಾಲೆಯ ತರಲಾಕ ಹೊಂಟು ನಡೆದಾರ. ಹನುಮಂತ ಮುತ್ಯ ಭಕ್ತರನ ಕರ್ಕೊಂಡು ಬಂದ್ರು ವಿಜಯಪುರ. ಭಕ್ತಿದಿಂದ ಮಾಲೆ ಕಟ್ಟ್ಯಾರ ಪ್ರಕಾಶ ಹೋಗಾರ. ಭಕ್ತಿದಿಂದ ಮಾಲೆ ಕಟ್ಟ್ಯಾರ ಪ್ರಕಾಶ ಹೋಗಾರ. ಮಾರುತಿ ದೇವ ಋಷಿ ಅಣ್ಣಪ್ಪ ಅಜ್ಜಾರು ಚಾಲನೆ ನೀಡ್ಯಾರ. ಡಿ ವೈ ಎಸ್ ಪಿ ಸಾಯಬಾರ. ಕೂಡಿದ ಸಭಾದಾಗ ಹಾಡಿ ಹೇಳತೀನಿ ಕೇಳರಿ ಹಿರಿಯರ. ಯಕ್ಸಂಬ ಊರ ಬೀರ ದೇವರ ಜಾತರಿ ಸಡಗರ.
ಕ್ಷೇತ್ರ ಯಕ್ಸಂಬ ಕ್ಷೇತ್ರ. ಕೂಡಿದ ಸಬಲಗ ಹಾಡಿ ಹೇಳತೀನಿ ಕೇಳರಿ ಹಿರಿಯರ. ಯಕ್ಸಂಬ ಊರ ಬೀರ ದೇವರ ಜಾತ್ರೆ ಸಡಗರ.
ನಂದಗಾವದಿಂದ ಮಾಲೆಯ ತರಲಾಕ ಹೊಂಟು ನಡೆದಾರ. ಹನುಮಂತ ಪೂಜಾರಿ ಭಕ್ತರನ ಕರ್ಕೊಂಡು ಬಂದ್ರು ವಿಜಯಪುರ.
ನಂದಗಾವದಿಂದ ಮಾಲಿಯ ತರಲಾಕ ಹೊಂಟ ನಡೆದಾರ. ಹನುಮಂತ ಮುತ್ಯ ಭಕ್ತರನ್ನ ಕರ್ಕೊಂಡು ಬಂದ್ರು ವಿಜಯಪುರ. ಭಕ್ತಿದಿಂದ ಮಾಲೆ ಕಟ್ಟ್ಯಾರ ಪ್ರಕಾಶ ಹೋಗಾರ. ಭಕ್ತಿದಿಂದ ಮಾಲೆ ಕಟ್ಟ್ಯಾರ ಪ್ರಕಾಶ ಹೋಗಾರ. ಮಾರುತಿ ದೇವ ಋಷಿ ಅಣ್ಣಪ್ಪ ಅಜ್ಜಾರು ಚಾಲನೆ ನೀಡ್ಯಾರ. ಡಿ ವೈ ಎಸ್ ಪಿ ಸಾಹೇಬರ ಕೂಡಿದ ಸಭಾದಾಗ ಹಾಡಿ ಹೇಳತೀನಿ ಕೇಳರಿ ಹಿರಿಯರ. ಯಕ್ಸಂಬ ಊರ ಬೀರ ದೇವರ ಜಾತರಿ ಸಡಗರ.
ಇರುವುದರೊಳಗೊಮ್ಮೆ ಬಂದೊಮ್ಮೆ ನೋಡ
ಭಕ್ತರೆಲ್ಲರೂ ಕೂಡಿ ಭಕ್ತಿಯದಿಂದ ನೋಡಿ ಗುರುವಿನ ಸದರ. ಕರ್ಪೂರ ಹಚ್ಚಿ ಮಂಗಲ ಹಾಡಿ ಜ್ಯೋತಿ ಬೆಳಗ್ಯಾರ. ಭಕ್ತರೆಲ್ಲರೂ ಕೂಡಿ ಭಕ್ತಿಯದಿಂದ ನೋಡಿ ಗುರುವಿನ ಸದರ. ಕರ್ಪೂರ ಹಚ್ಚಿ ಮಂಗಲ ಹಾಡಿ ಜ್ಯೋತಿ ಬೆಳಗ್ಯಾರ. ಹನುಮಂತ ಪೂಜಾರಿ ಹೊತ್ತ ನಡೆದರ ಗುರುವಿನ ಆಸದರ. ಹನುಮಂತ ಪೂಜಾರಿ ಹೊತ್ತ ನಡೆದರ ಗುರುವಿನ ಆಸದರ. ಮೊದಲ ನಿವಸ್ತಿ ತೊರವಿ ಊರಿಗೆ ಬಂದ ನಿಂತಾರ, ಬಂದ ನಿಂತಾರ. ಕೂಡಿದ ಸಭಾದಾಗ ಹಾಡಿ ಹೇಳತೀನಿ ಕೇಳರಿ ಹಿರಿ.
ಹಿರಿಯರ.
ಯಕ್ಸಂಬ ಊರ ಬೀರ ದೇವರ ಜಾತರಿ ಸಡಗರ.
ಭಕ್ತಿಯ ನೋಡ ಯಕ್ಸಂಬ ಕ್ಷೇತ್ರ, ಯಕ್ಸಂಬ ಕ್ಷೇತ್ರ. ಕೂಡಿದ ಸಭೆಯಾಗ ಹಾಡಿ ಹೇಳ್ತೀನಿ ಕೇಳರಿ ಹಿರಿಯರ. ಯಕ್ಸಂಬ ಊರಾಗ ಬೀರ ದೇವರ ಜಾತರಿ ಸಡಗರ.
ಭಕ್ತರೆಲ್ಲರೂ ಕೂಡಿ ಭಕ್ತಿಯದಿಂದ ನೋಡಿ ಗುರುವಿನ ಸದರ. ಕರ್ಪೂರ ಹಚ್ಚಿ ಮಂಗಲ ಹಾಡಿ ಜ್ಯೋತಿ ಬೆಳಗ್ಯಾರ. ಭಕ್ತರೆಲ್ಲರೂ ಕೂಡಿ ಭಕ್ತಿಯದಿಂದ ನೋಡಿ ಗುರುವಿನ ಸದರ. ಕರ್ಪೂರ ಹಚ್ಚಿ ಮಂಗಲ ಹಾಡಿ ಜ್ಯೋತಿ ಬೆಳಗ್ಯಾರ. ಹನುಮಂತ ಪೂಜಾರಿ ಹೊತ್ತ ನಡೆದರೋ ಗುರುವಿನ ಆ ಸದರ. ಹನುಮಂತ ಪೂಜಾರಿ ಹೊತ್ತ ನಡೆದರೋ ಗುರುವಿನ ಆ ಸದರ. ಮೊದಲ ವಸ್ತಿ ತೊರವಿ ಊರಿಗೆ ಬಂದ ನಿಂತಾರ, ಬಂದ ನಿಂತಾರ. ಕೂಡಿದ ಸಭದಾಗ ಹಾಡಿ ಹೇಳತೀನಿ ಕೇಳರಿ ಹಿರಿ.
ಹಿರಿಯರ.
ಯಕ್ಸಂಬ ಊರ ಬೀರ ದೇವರ ಜಾತರಿ ಸಡಗರ.
ಭಕ್ತಿಯ ಬಂಗಾರ,
ಭಕ್ತಿಯ
ಬಯಲ ಬಂಗಾರ.
ಇರುವುದರೊಳಗೊಮ್ಮೆ ಬಂದೊಮ್ಮೆ ನೋಡ
ಯಕ್ಸಂಬ ಕ್ಷೇತ್ರ, ಯಕ್ಸಂಬ ಕ್ಷೇತ್ರ.
ಕೂಡಿದ ಸಭೆದಾಗ ಹಾಡಿ
ಹೇಳ್ತೇನೆ ಕೇಳರಿ ಹಿರಿಯರ. ಯಕ್ಸಂಬ
ಬೀರ
ದೇವರ ಜಾತರಿ ಸಡಗರ.
ಹನ್ನೆರಡನೇ ದಿವಸಕ್ಕ ಬಂದ ನಿತ್ತಾರೋ ಯಕ್ಸಂಬ ಊರ. ವಡ್ಡಿ ವಾಲಗ ವೈಭವದಿಂದ ಮೆರಸುತ್ತ ಬಂದಾರ.
ಹೌದ್ ಹೌದ್.
ಹನ್ನೆರಡನೇ ದಿವಸಕ್ಕ ಬಂದ ನಿತ್ತರೋ ಯಕ್ಸಂಬಾ ಊರ. ವಡ್ಡಿ ವಾಲಗ ವೈಭವದಿಂದ ಮೆರಸುತ್ತ ಬಂದಾರ. ಅಮಾವಾಸ್ಯೆ ದಿವಸ ನನ್ನಪ್ಪ ಬೀರಣಗ ಮಾಲೆಯ ಎರಶಾರ. ಅಮಾವಾಸ್ಯೆ ದಿವಸ ನನ್ನಪ್ಪ ಬೀರಣಗ ಮಾಲೆಯ ಎರಶಾರ. ಏ ಮಾಲೆಯ ಒಳಗ ಕುಂತು ನನ್ನಪ್ಪ ಕಣ್ಣ ತೆರದಾರ, ಬಂಗಾರ ಕಣ್ಣ ತೆರದಾರ. ಕೂಡಿದ ಸಭದಾಗ ಹಾಡಿ ಹೇಳತೀನಿ ಕೇಳರಿ ಹಿರಿಯರ. ಯಕ್ಸಂಬಾ ಊರ ವೀರ ದೇವರ ಜಾತ್ರೆ ಸಡಗರ.
ಜಾತರಿ ಸಡಗರ
ಭಕ್ತಿಯ ದೇವ ಭಂಡಾರ
ಬಂಗಾರ
ಭಕ್ತಿಯ ದೇವ ಭಂಡಾರ ಬಾಯಲ್ಲ ಬಂಗಾರ ಇರುವುದರೊಳಗ ಬಂದ ನೋಡ
ಯಕ್ಸಂಬಾ ಕ್ಷೇತ್ರ, ಯಕ್ಸಂಬ ಕ್ಷೇತ್ರ
ಕೂಡಿದ ಸಭದಾಗ
ಕೇಳರಿಯಾರ
ಯಕ್ಷಮೂರಗ ಬೀರ
ದೇವರ ಜಾತರಿ ಸಡಗರ.
ಹನ್ನೆರಡನೇ ದಿವಸಕ್ಕ ಸಾಗಿ ಬಂದರೋ ಯಕ್ಸಂಬಾ ಊರ. ವಡ್ಡಿ ವಾಲಗ ವೈಭವದಿಂದ ಮೆರಸುತ್ತ ಬಂದಾರ. ಹನ್ನೆರಡನೇ ದಿವಸಕ್ಕ ಬಂದ ನಿತ್ತರೋ ಯಕ್ಸಂಬಾ ಊರ. ವಡ್ಡಿ ವಾಲಗ ವೈಭವದಿಂದ ಮೆರಸುತ್ತ ಬಂದಾರ. ಅಮಾವಾಸ್ಯೆ ದಿವಸ ನನ್ನಪ್ಪ ಬೀರಣಗ ಮಾಲೆಯ ಎರಶಾರ. ಅಮಾವಾಸ್ಯೆ ದಿವಸ ನನ್ನಪ್ಪ ಬೀರಣಗ ಮಾಲೆಯ ಎರಶಾರ. ಮಾಲೆಯ ಒಳಗ ಕುಂತು ನನ್ನಪ್ಪ ಕಣ್ಣ ತೆರದಾರ, ಬಂಗಾರ ಕಣ್ಣ ತೆರದಾರ. ಕೂಡಿದ ಸಭದಾಗ ಹಾಡಿ ಹೇಳತೀನಿ ಕೇಳರಿ ಹಿರಿಯರ. ಯಕ್ಸಂಬಾ ಊರ ವೀರ ದೇವರ ಜಾತರಿ ಸಡಗರ.
ಭಕ್ತಿಯ ದೇವ ಭಂಡಾರ ಭಕ್ತಿಯ ದೇವ ಭಂಡಾರ ಇರೋದರೊಳಗ ಬಂದೊಮ್ಮೆ ನೋಡ
ನೋಡ ಯಕ್ಸಂಬಾ ಕ್ಷೇತ್ರ, ಯಕ್ಸಂಬಾ ಕ್ಷೇತ್ರ.
ಕೂಡಿದ ಸಬದಾಗ ಹಾಡಿ
ಹೇಳ್ತೇನೆ ಕೇಳರಿ ಹಿರಿಯರ.
ಎಕ್ಕಂಬ ಊರಾಗ
ವೀರ ದೇವರ ಜಾತ್ರೆ ಸಡಗರ.
ಮನಗಂಡ ಮಂದ್ಯಾಗ ಅದಕ್ಕ ತಮ್ಮ ಇದು ಜನಪದ ಹಾಡು ಜಾಗ ಅಲ್ಲ ಕರೆ, ಚಾಲಿನ ದಾಟಿ ಕೇಳು.
ಏನಾಯ್ತು? ಹೌದ ಹೌದ, ಹೇಳ್ರಲ್ಲ.
ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾದಿ ಮನಗಂಡ ಹೊರುಪೀಲೆ, ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯಾತಿ ದರಪೀಲೆ, ವಲ್ಲಾಗಿ ಬರಾನ ವಾರ್ನಿಂಗ ಮಾಡಿಸಿದಿ ಊರು ಮಂದಿ ತರಪೀಲೆ, ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋದೊಗದಿ ಕುರುಪೀಲೆ, ಇಷ್ಟೆಲ್ಲ ಅದ ಮ್ಯಾಲ ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ ನನಗ, ಸೇಡಿಟ್ಟಿ ನನ್ನ ಮ್ಯಾಗ ಸಿಟ್ಟಿಲ್ಲ ನಿನ್ನ ಮ್ಯಾಗ ಇರು ನೀ ಚಂದಾಗ, ಮರ್ಯಾದೆ ಕಳಿಯಾಕ ನಿತ್ತಾರ ನನಗಲ್ಲ ಬಾಳ್ ಹೊತ್ತಿನ ದಗದ, ಸುಮ್ಮ ಬಿಟ್ಟಿನಿ ತಿಳದ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ
ಕಟ್ಟಿ ಬಡಿತಾರ
ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ಮಾಡತಿ ಸಂಸಾರ.
ಹತ್ತೆಲ್ಲ ಬಂದಾನ
ಬಂಗಾರ
ಹತ್ತೆಲ್ಲ ಬಂದಾನ
ಬಂಗಾರ
ಇರುವುದರೊಳಗ ಬಂದೊಮ್ಮೆ ನೋಡ
ಎಕ್ಕಂಬ ಊರ ಎಕ್ಕಂಬ ಕ್ಷೇತ್ರ
ಕೂಡಿದ ಸಬದಾಗ ಹಾಡಿ ಹೇಳತ್ತೆ
ಕೇಳರಿ ಹಿರಿಯರ.
ಎಕ್ಕಂಬ ಊರಾಗ
ವೀರ ದೇವರ ಜಾತ್ರೆ ಸಡಗರ.
ಮೂವತ್ತನೇ ತಾರೀಕ ಜಾತ್ರೆ ಜೋರ ನಡೆದಾದ ಬರ್ಜಾರ, ಬಾವೋಳ ಭಕ್ತರು ಭಕ್ತಿಯದಿಂದ ತೂರ್ಯಾರ ಭಂಡಾರ. ಮೂವತ್ತನೇ ತಾರೀಕ ಜಾತ್ರೆ ಜೋರ ನಡೆದಾದ ಬರ್ಜಾರ, ಬಾವೋಳ ಭಕ್ತರು ಭಕ್ತಿಯದಿಂದ ತೋರುತ್ತ ಭಂಡಾರ.
ಹರಕೆ ಹೊತ್ತವರು ಕಾಯಿಯ ಹರಸಿ ಹರಕೆ ತಿರುಸಾರ. ಹರಕೆ ಹೊತ್ತವರು ಕಾಯಿಯ ಹರಸಿ ಹರಕೆ ತಿರುಸಾರ. ಗುರುವಿನ ಪಾದಕ್ಕ ಬಿದ್ದ ಅವರು ವರುವ ಬೇಡ್ಯಾರ, ವರುವ ಬೇಡ್ಯಾರ. ಕೂಡಿದ ಸಬದಾಗ ಹಾಡಿ ಹೇಳತೀನಿ ಕೇಳರಿ ಹಿರಿಯರ. ಯಕ್ಸಂಬಾ ಊರ ಬೀರ ದೇವರ ಜಾತರಿ ಸಡಗರ.
ಭಕ್ತಿಯ ದೇವ ಬಂಗಾರ ಭಕ್ತಿಯ ದೇವ ಬಂಗಾರ ಇರುವುದರೊಳಗ ಬಂದೊಮ್ಮೆ ನೋಡ
ಯಕ್ಷಂಬ ಕ್ಷೇತ್ರ, ಯಕ್ಷಂಬ ಕ್ಷೇತ್ರ,
ಕೂಡಿದ ಸಬಲಗ ಹಾಡಿ ಹೇಳತೀನಿ ಕೇಳರಿ ಯಕ್ಷ ಬೀರ ದೇವರ
ಹೇಳತೀನಿ ಕೇಳ.
ದೇವರ ಜಾತ್ರೆ ಸಡಗರ.
ಮೂವತ್ತನೇ ತಾರೀಕ ಜಾತ್ರೆ ಜೋರ ನಡೆದಾದ ಬರ್ಜಾರ. ಬಾವೋಳ ಭಕ್ತರು ಭಕ್ತಿಯದಿಂದ ತೋರ್ಯಾರ ಭಂಡಾರ. ಮೂವತ್ತನೇ ತಾರೀಕ ಜಾತ್ರೆ ಜೋರ ನಡೆದಾದ ಭರ್ಜಾರ. ಬಾವೋಳ ಭಕ್ತರು ಭಕ್ತಿಯದಿಂದ ತೋರುತ್ತ ಭಂಡಾರ. ಹರಕೆ ಹೊತ್ತವರು ಕಾಯಿಯ ಹರಸಿ ಹರಕೆ ತಿರುಸಾರ. ಹರಕೆ ಹೊತ್ತವರು ಕಾಯಿಯ ಹರಸಿ ಹರಕೆ ತಿರುಸಾರ. ಗುರುವಿನ ಪಾದಕ್ಕ ಬಿದ್ದ ಅವರು ವರುವ ಬೇಡ್ಯಾರ, ವರುವ ಬೇಡ್ಯಾರ. ಕೂಡಿದ ಸಬದಾಗ ಹಾಡಿ ಹೇಳತೀನಿ ಕೇಳರಿ ಹಿರಿಯರ. ಯಕ್ಸಂಬಾ ಊರ ಬೀರ ದೇವರ ಜಾತ್ರೆ ಸಡಗರ.
ಭಕ್ತಿಯ ದೇವ ಬಂಗಾರ ಭಕ್ತಿಯ ದೇವ ಬಂಗಾರ ಇರುವುದರೊಳಗ ಬಂದೊಮ್ಮೆ ನೋಡ
ಯಕ್ಷಂಬ ಕ್ಷೇತ್ರ, ಯಕ್ಷಂಬ ಕ್ಷೇತ್ರ,
ಕೂಡಿದ ಸಬಲಗ ಹಾಡಿ
ಹೇಳ್ತೀನಿ ಕೇಳರಿ ಹಿರಿಯರ.
ಯಕ್ಷ
ವೀರ ದೇವರ ಜಾತ್ರೆ ಸಡಗರ.
ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ ಐತಿ ಯಕ್ಸಂಬಾ ಊರ. ಊರ ಬಿಟ್ಟ ದೂರ ನೆನದಾರ ಎಡಮಾಳ ಸಿದ್ದೇಶ್ವರ.
ಹೌದು ಹೌದು.
ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ ಐತಿ ಯಕ್ಸಂಬಾ ಊರ. ಊರ ಬಿಟ್ಟ ದೂರ ನೆನದರ ಎಡಮಾಳ ಸಿದ್ದೇಶ್ವರ. ಜನಮ್ಮ ತಾಯಿ ಮಲಕಾರ ಸಿದ್ಧ ಅರಣ್ಯ ಸಿದ್ಧಾರ. ಅವರ ಪಾದಕ ಭಕ್ತಿಯಲ್ಲಿ ನಾನು ಮಾಡುವೆ ನಮಸ್ಕಾರ. ಗುರುವಿನ ದಯದಿಂದ ಗುಣಕಿಯ ಅಭಿಷೇಕ ಹಾಡಿ ಹೇಳ್ಯಾರ, ಗುರುವಿನ ಬರುವ ಬೇಡ್ಯಾರ.
ಹೇಳ್ಯಾರ
ಕೂಡಿದ ಸಬದಾಗ ಹಾಡಿ ಹೇಳತೀನಿ ಕೇಳರಿ ಹಿರಿಯಾರ. ಯಕ್ಸಂಬಾ ಊರ ಬೀರ ದೇವರ.
ದೇವರ ಜಾತರಿ ಸಡಗರ.
ಭಕ್ತಿಯದೆಲ್ಲ ಬಂಡಾರ
ಬರಲ ಬಂಗಾರ
ಭಕ್ತಿಯದೆಲ್ಲ ಬಂಡಾರ
ಬರಲ ಬಂಗಾರ
ಇರುವುದರೊಳಗ ಬಂದ ನೋಡ
ಯಕ್ಸಂಬಾ ಕ್ಷೇತ್ರ ಯಕ್ಸಂಬಾ ಕ್ಷೇತ್ರ
ಕೂಡಿದ ಸಬದಗ
ಹಾಡಿ ಹೇಳತೀನಿ ಕೇಳರಿ ಹಿರಿಯರ.
ಎಕ್ಕಬವರ
ವೀರ ದೇವರ ಜಾತರೆ ಸಡಗರ.
ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ ಐತಿ ಯಕ್ಸಂಬಾ ಊರ. ಊರ ಏ ಊರ ಬಿಟ್ಟ ದೂರ ನೆನದಾರ ಕಡಲಂಗಿ ಲಿಂಗೇಶ್ವರ. ಜನಮ್ಮ ತಾಯಿ ಮಲಕಾರ ಸಿದ್ಧ ಅರಣ್ಯ ಸಿದ್ಧಾರ. ಅವರ ಪಾದಕ ಭಕ್ತಿಯಲ್ಲಿ ನಾನು ಮಾಡುವೆ ನಮಸ್ಕಾರ. ಗುರುವಿನ ದಯದಿಂದ ಗುಣಕಿಯ ಅಭಿಷೇಕ ಹಾಡಿ ಹೇಳ್ಯಾರ, ಗುರುವಿನ ಬರುವ ಬೇಡ್ಯಾರ. ಕೂಡಿದ ಸಬದಾಗ ಹಾಡಿ ಹೇಳತೀನಿ ಕೇಳರಿ ಹಿರಿಯಾರ. ಯಕ್ಸಂಬಾ ಊರ ವೀರ ದೇವರ.
ವರ ಜಾತರೆ ಸಡಗರ.
ಭಕ್ತಿಯದೆಲ್ಲ ಬಂಡಾರ
ಬರಲ ಬಂಗಾರ
ಭಕ್ತಿಯದೆಲ್ಲ ಬಂಡಾರ
ಬರಲ ಬಂಗಾರ
ಇರುವುದರೊಳಗ
ಬಂದೊಮ್ಮೆ ನೋಡು ಯಕ್ಸಂಬಾ ಕ್ಷೇತ್ರ ಯಕ್ಸಂಬಾ ಕ್ಷೇತ್ರ
ಕೂಡಿದ ಸಬಲಗ ಹಾಡಿ
ಕೇಳರಿ ಹಿರಿಯರ.
ಎಕ್ಕಬವರ
ವೀರ ದೇವರ ಜಾತರೆ ಸಡಗರ.
ವಿಜಯಪುರ ಜಿಲ್ಲಾ ಗುಣಕಿಯ ಊರ ಆಗ್ಯಾದ ಜಾಯಿರ. ಎಂಬ ಜಾಗಕ್ಕ ಸಂಬ ನೆನದನು ಗುರು ಬೀರೇಶ್ವರ.
ವಿಜಯಪುರ ಜಿಲ್ಲಾ ಗುಣಕಿಯ ಊರ ಆಗ್ಯಾದ ಜಾಯಿರ ಎಂಬ ಜಾಗಕ ಸಂಬ ನೆನದನು ಬೀರಣ್ಣ ದೇವಾರ. ಹತ್ತು ಹುಡುಗರು ಭಕ್ತಿಯಲ್ಲ ಹಾಡ್ತೇವ ಹಚ್ಚಗೊಂದ ಬಂಡಾರ. ಹತ್ತು ಹುಡುಗರು ಭಕ್ತಿಯಲ್ಲಿ ಹಾಡ್ತೇವ ಹಚ್ಚಗೊಂದ ಬಂಡಾರ. ಗುರುವಿನ ದಯದಿಂದ ಗುಣಕಿಯ ಅಭಿಷೇಕ ಹಾಡಿ ಹೇಳ್ಯಾರ, ಗುರುವಿನ ಸ್ತೋತ್ರ ಮಾಡ್ಯಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ
ಬಡಿತಾರ.
ಕೊಟ್ಟ ಮನೆಗೆ ಹೋಗಿ ನಟ್ಟಾಗ.
ಒಟ್ಟಗ ಮಾಡತಿ ಸಂಸಾರ. ಬಂಗಾರ ಬಂಗಾರ. ದೇವರ ಜಾತ್ರೆ ಸಡಗರ.